ಸುದ್ದಿಸಾಗರ ಚಾನಲ್ನ ವೀಕ್ಷಿಸ್ತಿರುವಂಥ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಟ್ಟ ಸ್ತ್ರೀಯರ ಕೆಲವು ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಂದು, ಸ್ತ್ರೀ ತುಂಬ ಕುಳ್ಳಗೆ ಹಾಗೂ ತುಂಬ ಎತ್ತರ ಇರಬಾರದು. ಎರಡು, ಸ್ತ್ರೀಯು ಅತಿಯಾಗಿ ಅಲಂಕಾರ ಮಾಡಿಕೊಳ್ಳಬಾರದು. ಮೂರು, ದೊಡ್ಡ ಸ್ತನಗಳು ಇರಬಾರದು. ನಾಲ್ಕು, ತಲೆ ಕೂದಲನ್ನು ಬಿಡಿಸಿ ಹಾಕಿಕೊಂಡು ತಿರುಗಾಡಬಾರದು. ಐದು, ತಲೆ ಕೂದಲನ್ನು ಪದೇ ಪದೇ ಕಟ್ಟಿಕೊಳ್ಳುವುದು ಹಾಗೂ ತಲೆ ಬಾಚಿಕೊಳ್ಳುವುದು ಮತ್ತು ಒಡನಿ ಹಾಗೂ ಸೀರೆ ಸೆರಗನ್ನು ಪದೇ ಪದೇ ಸರಿ ಮಾಡಿಕೊಳ್ಳುವುದು ಮಾಡಬಾರದು. ಆರು, ಗಂಡನ ಮಾತಿಗೆ ಎದುರುತ್ತರ ಕೊಡುವ ಸ್ತ್ರೀ, ಅತಿಯಾಗಿ ಆವೇಶ ಪಡುವ ಸ್ತ್ರೀಯರು ಅವರಿಗೆ ಸಂತೋಷ ಇರುವುದಿಲ್ಲ. ಅವರ ಜೊತೆಯಲ್ಲಿ ಸುತ್ತಮುತ್ತ ಇರುವವರು ಕೂಡ ಸಂತೋಷವಾಗಿ ಇರುವುದಕ್ಕೆ ಬಿಡುವುದಿಲ್ಲ. ಏಳು, ಅತಿಯಾದ ಆವೇಶ ಹಾಗೂ ಅತಿಯಾದ ಕೋಪ ಖಂಡಿತವಾಗಿ ಕಷ್ಟದ ಪಾಲು ಮಾಡುತ್ತದೆ. ಎಂಟು, ಸ್ತ್ರೀಗೆ ತಿನ್ನುವ ಯೋಗ ಇದ್ದರೆ ಮಾತ್ರ ಪುರುಷನು ಸಂಪಾದಿಸುತ್ತಾನೆ. ಒಂಬತ್ತು, ಸ್ತ್ರೀಯ ಪಾಪವು ಖಂಡಿತವಾಗಿ ಪುರುಷರನ್ನು ಬೇಟೆಯಾಡುತ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಈ ವಿಡಿಯೋಗೊಂದು ಲೈಕ್ನ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.